ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ನಗರ ಬಾಗವಾನ್ ಜಮಾತ್ ವತಿಯಿಂದ ರಂಜಾನ್ ಹಬ್ಬದ ನಿಮಿತ್ತ ಮುಸ್ಲಿಂ ಸಮಾಜದ ಬಡವರಿಗೆ ಕಿಟ್ ಹಂಚಿಕೆಗೆ ಚಾಲನೆ ನೀಡಲಾಯಿತು. ಪಟ್ಟಣದಲ್ಲಿರುವ ಸೊಸೈಟಿಯ ಸಭಾಂಗಣದಲ್ಲಿ ಬಡವರಿಗೆ ಕಿಟ್ ತಲುಪಿಸುವ ಕಾರ್ಯಕ್ಕೆ ಜಮಾತನ ಪದಾಧಿಕಾರಿ ಬಾಗ್ವಾನ್ ಜಮಾತ್ ಅಧ್ಯಕ್ಷ ಸುಲೇಮಾನ್ ಮಮದಾಪುರ್ ಮಾತನಾಡಿ, ರಂಜಾನ್ ಹಬ್ಬದ ನಿಮಿತ್ತ ಬಡವರಿಗೆ ಅವರ ಮನೆ ಬಾಗಿಲಿಗೆ ತೆರಳಿ ಕಿಟ್ ಹಂಚಿಕೆ ಮಾಡಲಾಗುತ್ತದೆ. ಒಟ್ಟು ಒಂದು ನೂರ ಮೂವತ್ತೈದು ಜನಕ್ಕೆ ಕಿಟ್ ವಿತರಿಸಲಾಗುತ್ತಿದೆ ಎಂದು ಹೇಳಿದರು.
सुब्हान तआला कुरान मजीद में फरमाता है, वल्लाहु काना फ़ी औनिल अब्दी मा काना अब्दी फ़ी औनि अख़ीही। जब तक हम किसी बंदे की मदद में लगे रहते हैं, अल्लाह सुब्हान तआला हमारी मदद में लगे रहता है। उस मकसद से रमज़ान का बा मुबारक महीना है, हमारे यतीम, गुरबा, बेवा, मिस्कीन लोगों तक हमारा एक किट जाएगा तो अल्लाह सुब्हान तआला हमारे पर भी रहम और करम का मामला करेगा। इसी मकसद से रमज़ान के इस बा मुबारक महीने में हम लोगों की खिदमत की नीयत से हमारे नगर बागवान जमात muddebihal के जानिब से क्या है, ये गरीबों में तकसीम करने का मकसद किया गया है।
ಎಚ್ ಬಿ ಸಾಲಿಮನಿ ಮಾತನಾಡಿದರು.
ಆ, ಇವತ್ತಿನ ದಿವಸ ನಗರ ಬಾಗವಾನ್ ಜಮಾತ್ ಇದರ ಅಡಿಯಲ್ಲಿ ಸುಮಾರು ಒಂದು ನೂರ ಮೂವತ್ತೈದು ಕಿಟ್ಗಳ ವಿತರಣೆ, ರಂಜಾನ್ ಕಿಟ್ ವಿತರಣೆ ಮಾಡ್ತಾ ಇದ್ದೇವೆ. ಇದರ ಇದರ ಒಂದು ವಿಚಾರ ಸಂದೇಶ ಏನಪ್ಪ ಅಂದರೆ, ಪ್ರತಿಯೊಬ್ಬರು ಸಮಾಜದಲ್ಲಿ ಸಮಾನರಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಾದಂಥದ್ದು ಹಾಗೂ ಪ್ರತಿಯೊಬ್ಬ ಮುಸ್ಲಿಂ ಪ್ರವಾದಿ ಮೊಹಮ್ಮದ್ ಹೇಳಿರುವ ಹಾಗೆ ನಾನು ಕೇವಲ ಹೊಟ್ಟೆ ಕೊಡೋದಲ್ಲದೆ ನೆರೆಹೊರೆಯವರು ಏನು ತೊಂದರೆಯಲ್ಲಿದ್ದಾರೆ ಅವರು ಹೊಟ್ಟೆ ತುಂಬಿಸುವ ಕಾರ್ಯವನ್ನು ಮಾಡಬೇಕನ್ನುವಂಥದ್ದು ಸಂದೇಶ. ಇವತ್ತಿನ ದಿವಸ ಕಳೆದ ವರ್ಷದ ಹಾಗೆ ಈ ಕೂಡ ಮರಳಿ ನಗರ ಬಾಗವಾನ್ ಸದಸ್ಯರು ಒಂದು ಸ-, ಕಮಿಟಿ ವತಿಯಿಂದ ಮತ್ತೆ ಈ ಜನರಿಗೆ ರಂಜಾನ್ ಕಿಟ್ಟವನ್ನು ನೀಡಬೇಕನ್ನುವಂಥ ಒಂದು ಆ, ಅಂಶವನ್ನು ಅವರ ಗಮನದಲ್ಲಿ ಇಟ್ಟುಕೊಂಡು ಕಳೆದ ಬಾರಿ ನೂರು ನೂರ ಹತ್ತು ಜನರಿಗೆ ಕಿಟ್ಟನ್ನು ನೀಡಿದ್ದೇವೆ. ಈ ಒಂದೂರ ಮೂವತ್ತೈದು ಜನರಿಗೆ ಕಿಟ್ಟನ್ನು ನೀಡ್ತಾ ಇದ್ದೇವೆ. ಈ ಕಿಟ್ಟಿನಲ್ಲಿ ಐದು ಕೆ ಜಿ ಅಕ್ಕಿ, ಐದು ಗೋಧಿ ಹಿಟ್ಟು, ಎರಡು ಕೆ ಜಿ ಒಳ್ಳೆಣ್ಣೆ, ಎರಡು ಕೆ ಜಿ ರವಾ, ಎರಡು ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಖಜೂರು, ಇದು ಎರಡು ಕಿಲೋ ತೊಗರಿಬೇಳೆ, ಒಟ್ಟಾರೆ ಹದಿನೆಂಟೂವರೆ ಕೆ ಜಿನ ಈ ಒಂದು ಕಿಟ್ ಮಾಡಲಾಗಿದೆ. ಇದರಿಂದ ಯಾರು ಬಡವರು ಇದ್ದಾರೆ, ಯಾರು ಮಿಸ್ಕಿನ್ರಿದ್ದಾರೆ, ಅವ್ರಿಗೆಲ್ಲ ಈ ಒಂದು ಇಫ್ತಾರ್ ಸಮಯದಲ್ಲಿ ಆಗಲಿ ಅಥವಾ ಸೈರಿ ಸಮಯದಲ್ಲಾಗಲಿ ಇದರ ಒಂದು ಉಪಯೋಗ ಅವ್ರಿಗೆ ಆಗಬೇಕು. ನಮ್ಮಾಗೆ ಅವರು ಕೂಡ ಈ ರಂಜಾನ್ ತಿಂಗಳಲ್ಲಿ ತಮ್ಮ ಜೀವನ ನಡೆಸಬೇಕು ಅನ್ನುವಂಥ ಒಂದು ದೂರ ಸಂದೇಶವನ್ನು ಈ ಮುದ್ದೇಬಿಹಾಳದ ನಗರ ಬಾಗವಾನ್ ಜಮಾತ್ ತನ್ನ ಒಂದು ಸಮಾಜದಲ್ಲಿ ನಿರ್ಧಾರ ಮಾಡಿ ಸಮಾಜದ ಎಲ್ಲರ ಕೊಡುಗೆಯನ್ನು ಬಳಸಿಕೊಂಡು ಹಾಗೂ ಯುವಕರ ಪಡೆಯನ್ನು ಮುನ್ನಡೆಸಿ ಯುವಕರ ವಿಚಾರದಂತೆ ಈ ಕಿಟ್ಟನ್ನು ಇವತ್ತಿನ ದಿವಸ ವಿತರಣೆ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ನಜೀರ್ ಅಹಮದ್ ಮಮದಾಪುರ್, ಅಬ್ದುಲ್ ರೆಹಮಾನ್ ಹಳ್ಳೂರ್, ಜಾಫರ್ ಭಗವಾನ್, ಎಕೆ ಮಕ್ತೇದಾರ್, ಡಿಡಿ ಭಗವಾನ್, ಉಸ್ಮಾನ್ ಭಗವಾನ್, ಡಾಕ್ಟರ್ ಯಾಸಿನ್ ಸಣ್ಣಕ್ಕಿ, ನಯೀಂ ಹಳ್ಳೂರ್, ಮೌಲಾನಾ ಹುಸೇನ್ ಚೌಧರಿ, ಅಬ್ದುಲ್ ಮಜೀದ್ ಬಾಗ್ವಾನ್, ಅಲ್ಲಾಬಕ್ಷ್ ಹುಣಶಾಲ್ ಮೊದಲಾದವರು ಇದ್ದರು. ಡಿಎಂ ಚೌಧರಿ ನಿರೂಪಿಸಿದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.